ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ ಹೆಂಗೆ ಮಾಡೋದಂತ ತೋರಿಸ್ಕೊಡಕತ್ತೀನಿ, ನೋಡೋಣ ಬರ್ರಿ. ಇದ್ರೊಳಗೆ ನೀವು ವಿಡಿಯೋನ ಸ್ವಲ್ಪನೂ ಕ್ಲಿಪ್ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡ್ರಿ. ಯಾಕಂದ್ರೆ ನಾನು ಇದ್ರೊಳಗೆ ಕೆಲವೊಂದು ಇಂಪಾರ್ಟೆಂಟ್ ಟಿಪ್ಸ್ಗಳನ್ನು ಹೇಳೀನಿ, ಅದಕ್ಕೆ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡ್ರಿ. ನಾನಿಲ್ಲೇ ಮೊದ್ಲಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ನೆನೆ ಹಾಕ್ಕೊಂಡಿದ್ದೆ ರೀ. ಇದ್ರ ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಕಾಳನ್ನು ನೆನೆ ಹಾಕ್ಕೊಂಡಿದ್ದೆ ರೀ. ಇದು ಉದ್ದಿನ ಬೇಳೆ ಒಂದು ನಾಲ್ಕರಿಂದ ಐದು ತಾಸು ಚಲೋ ತಂಗ ನೆನಿಬೇಕ್ರಿ. ನೆಂದಾದ್ಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಒಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ತಂಗ ನುಣ್ಣಗೆ ಅಂದ್ರೆ ನುಣ್ಣಗೆ ರುಬ್ಬೇಕ್ರಿ. ಇದನ್ನು ಭಾಳ ಅಂದ್ರೆ ಭಾಳ ನುಣ್ಣಗೆ ರುಬ್ಬೇಕ್ರಿ ಇದನ್ನು. ನೋಡಿರಿ, ಈ ಕಪ್ಪಿಂತ್ರ ನಾನು ಬೇಕಿದ್ದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೆ. ನೀವು ಕಪ್ಪಿನ ಅಳತಿನಾರ ತೊಗೊಳ್ರಿ, ಇಲ್ಲ ಟೀ ಸ್ಪೂನ್ ಅಳತಿ ನಿಮ್ಗೆ ಹೇಳಿದ್ರೆ ಗುರ್ತಾಕೈತಿ ಅಂತೇಳಿ ನಾನು ಈ ಟೀ ಸ್ಪೂನ್ ಐತಲ್ರಿ, ಇದರಿಂದ ಒಂದು ನಾಲ್ಕು ಸ್ಪೂನಷ್ಟು ತೊಗೊಂಡಿದ್ದೆ ನೋಡಿರಿ. ಭಾಳ ಅಂದ್ರೆ ಭಾಳ ನುಣ್ಣಗೆ ರುಬ್ಕೋಬೇಕ್ರಿ, ಇದನ್ನು ಮಾತ್ರ ಇಂಪಾರ್ಟೆಂಟ್ ರೀ ಭಾಳ. ಮತ್ತು ಇಲ್ಲೇ ನಾನು ಒಂದು ಎರಡು ಕಪ್ನಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಮೊದಲಿಗೆ ಎರಡು ಕಪ್ನಷ್ಟು ಗೋಧಿ ಹಿಟ್ಟಿಗೆ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಜೋಳದ ಹಿಟ್ಟು ತೊಗೊಂಡೇನಿ ನೋಡಿರಿ. ಈ ಅಳತಿ ಹಾಕಿದ್ರಿ ಅಂದ್ರೆ ನೀವು ಜೋಳದ ವಡೆ ಭಾಳ ಪರ್ಫೆಕ್ಟಾಗಿ ಬರ್ತಾವ್ರಿ. ಎರಡು ಕಪ್ನಷ್ಟು ಗೋಧಿ ಹಿಟ್ಟು ಮತ್ತು ಎರಡು ಕಪ್ಪಿಗಿಂತ ಒಂದು ಸ್ವಲ್ಪ ಮ ಜೋಳದ ಹಿಟ್ಟು ಮತ್ತು ಒಂದು ಮೂರು ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟು ತೊಗೊಂಡ್ರಿ. ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡೇನಿ ರೀ. ಮತ್ತು ಒಂದು ಸ್ಪೂನಷ್ಟು ಮೆಂತ್ಯ ಕಾಳು ಇರ್ತೈತಲ್ರಿ, ಹವೀಜ್ ಅಂತೀವಿ ನಾವು ಈ ಕಡೆ ಎಲ್ಲ, ಹವೀಜ್ ಕಾಳನ್ನು ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡು ಹಾಕ್ಕೋಬೇಕ್ರಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಹಾಕ್ಕೊಳ್ರಿ. ಇದನ್ನೆಲ್ಲ ಚಲೋ ತಂಗ ಕೈಯಿಂದ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿ ಹಿಟ್ಟುಗಳನ್ನು ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈಗ ಉದ್ದಿನ ಬ್ಯಾಳೆ ರುಬ್ಬಿಟ್ಕೊಂಡಿದ್ನಲ್ರಿ, ಆ ಉದ್ ರುಬ್ಬಿರುವಂಥ ಉದ್ದಿನ ಬ್ಯಾಳೆನ ಇದಕ್ಕೆ ಹಾಕ್ಕೊಳ್ರಿ. ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ಆಡಿಸಿ ಇದು ಅದನ್ನು ಕೂಡ ರುಬ್ಬಿರುವ ಇದು ಹಿಟ್ಟಿಗೆ ಹಾಕೊಂಬಿಡ್ರಿ ಚಲೋ ತಂಗ. ನೋಡಿರಿ, ಇದಕ್ಕೆ ಹಾಕ್ಕೊಂಡೇನ್ರಿ ನಾನು. ಹಾಕ್ಕೊಂಡು ಇದನ್ನು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಈ ಹಿಟ್ಟನ್ನು ನಾವು ಭಾಳ ಅಂದ್ರೆ ಭಾಳ ಗಟ್ಟಿ ನಾದ್ಕೋಬೇಕಾಗತ್ತೆ ರೀ ಫಸ್ಟಿಗೆ. ಯಾಕಂದ್ರೆ ಗಟ್ಟಿ ನಾದ್ಕೊಂಡ್ವಿ ಅಂತಂದೇಳಂದ್ರೆ ನಮ್ಗೆ ವಡಿ ಚಲೋ ಬರ್ತಾವ್ರಿ. ಯಾಕಂದ್ರೆ ಮತ್ತೆ ಮುಂದೆ ನಾನು ನಿಮ್ಗೆ ನೆಕ್ಸ್ಟ್ ಎದಕ್ಕಂತ ಹೇಳ್ತೀನಿ ರೀ, ಯಾಕೆ ಗಟ್ಟಿಯಾಗಿ ನಾದ್ಕೋಬೇಕು ಅಂತಂದೇಳಿ. ಈಗ ಇದಕ್ಕೊಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೊಳ್ರಿ. ನಾ ಇದಕ್ಕೆ ಉಪ್ಪು ಹಾಕ್ಕೊಂಡಿಲ್ರಿ. ಯಾಕಂತಂದೇಳಂದ್ರೆ ಉಪ್ಪು ಹಾಕಿದ್ರೆ ಇವು ವಡಿ ಹುಳಿ ಹುಳಿ ಆಗಿಬಿಡ್ತಾವ್ರಿ. ಮತ್ತು ಅದು ಉಪ್ಪು ಹಾಕಿದ್ರೆ ನೀರು ಬಿಟ್ಕೊಂಡು ಹಿಟ್ಟು ಭಾಳ ಅಳಕಾಗ್ಬಿಡ್ತೈತಿ. ಅದಕ್ಕೋಸ್ಕರ ನಾನಿಲ್ಲೇ ಉಪ್ಪು ಹಾಕಿಲ್ರಿ, ಉಪ್ಪು ಮರುದಿವ್ಸ ಹಾಕ್ತೀನಿ ರೀ. ನೋಡಿರಿ, ಈ ರೀತಿ ನಾನು ಗಟ್ಟಿಯಾಗಿ ಹಿಟ್ಟನ್ನು ಚಲೋ ತಂಗ ನಾದ್ಕೊಂಡೇನಿ ರೀ. ಹಿಟ್ಟು ಮಾತ್ರ ಗಟ್ಟಿಯಾಗೆ ನಾದ್ಕೊಳ್ರಿ, ಇಷ್ಟು ಗಟ್ಟಿ ಇರ್ಬೇಕು ನೋಡಿರಿ. ಈ ರೀತಿಯಾಗಿ ಗಟ್ಟಾಗಿ ನಾದ್ಕೊಂಡು ಇದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ನೀರು ಹಚ್ಕೊಳ್ರಿ. ನೀರು ಯಾಕೆ ಹಚ್ಕೋಬೇಕಪ್ಪ ಅಂತಂದೇಳಂದ್ರೆ ಇದು ಮರುದಿವ್ಸ ತನಕ ಒಂದು ರಾತ್ರಿ ಪೂರ್ತಿ ಇಡ್ಬೇಕ್ರಿ ಇದನ್ನು ಹಿಟ್ಟನ್ನು.
ಮ್ಯಾಲೆಲ್ಲ ಒಣಗ್ದಂಗೆ ಆಗಿ ಸ್ವಲ್ಪ ಒಣ ಒಣ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಮ್ಯಾಲೆ ನೀರು, ಆಮೇಲೆ ಹಿಟ್ಟಿನ ಕಲರ್ ಚೇಂಜ್ ಆಗುತ್ತೆ ರೀ. ಅದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ನೀರು ಹಚ್ಕೊಂಡು ಮುಚ್ಚಿ ರಾತ್ರಿ ಇಟ್ಬಿಡ್ರಿ, ಬೆಳಗಾಗೋ ತನಕ ಇಡ್ರಿ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊತೀನಿ ರೀ. ಒಂದು ಹತ್ತರಿಂದ ಹದಿನೈದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ, ಮತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ಬೆಳ್ಳುಳ್ಳಿ ಹಾಕ್ಕೊಂಡೇನಿ ರೀ, ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡೇನಿ ರೀ, ಮತ್ತು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೇನಿ, ಮತ್ತು ಒಂದು ಎಂಟತ್ತು ಕರಿಬೇವಿನ ಕಡ್ಡಿ ಹಾಕ್ಕೊಂಡೇನಿ ರೀ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೇನಿ, ಮತ್ತು ಒಂಚೂರು ಇದ್ರೊಳಗೆ ಉಪ್ಪು ಹಾಕ್ಕೊಂಡೇನಿ ನೋಡಿರಿ. ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ನೀವು ರುಬ್ಕೊಂಡು ಬರ್ರಿ. ಈಗ ನೋಡಿರಿ, ಹಿಟ್ಟಿದು ರಾತ್ರಿ ನೆನೆ ಇಟ್ಟಿದ್ನಲ್ರಿ, ಇದು ನೆನೆ ಹಾಕಿಟ್ಟಿದ್ದನ್ನು ಈಗ ಇದು ಎಲ್ಲ ಚಲೋ ತಂಗ ನೆಂದಿರ್ತೈತೆ ರೀ. ಇದನ್ನು ನಾವು ಚಲೋ ತಂಗ ಕೈಯಿಂದ ಮಿದ್ಕೋಬೇಕ್ರಿ, ಭಾಳ ಅಂದ್ರೆ ಭಾಳ ಚಲೋ ತಂಗ. ಈಗ ಇದು ರುಬ್ಬಿರುವಂಥ ಮಿಶ್ರಣ ಐತಲ್ರಿ, ಇದನ್ನು ಇದ್ರೊಳಗೆ ಹಾಕೊಂಬಿಡ್ರಿ. ಇದಕ್ಕೆ ಖಾರ ಸ್ವಲ್ಪ ಜಾಸ್ತಿನೇ ಬೇಕಾಗಿದ್ರೆ ನೀವು ಎಷ್ಟು ಖಾರ ಹಾಕಿದ್ರೂ ಈ ವಡಿಗಳ ಖಾರ ಆಗೋದಿಲ್ಲ ರೀ. ನಾ ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿನೇ ಹಾಕೀನಿ. ಮತ್ತು ನೀವು ಭಾಳ ಕಮ್ಮಿ ಖಾರ ತಿನ್ಬೇಕು ಅನ್ನೋರು ಬೇಕಿದ್ರೆ ಕಡಿಮೆ ಹಾಕ್ಕೊಳ್ರಿ. ಮತ್ತು ಇದಕ್ಕೆ ಸಣ್ಣಾಗಿ ಕಟ್ ಮಾಡಿದಂಥ ಕೊತ್ತಂಬರಿ ಹಾಕ್ಕೊತೀನಿ ರೀ. ಈಗ ಉಪ್ಪು ಹಾಕ್ಕೊತೀನಿ ನೋಡಿರಿ. ಉಪ್ಪನ್ನು ಹಾಕ್ಕೊಂಡು ಕೊತ್ತಂಬ್ರಿದು ಕಡ್ಡಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಬರೀ ತಪ್ಪಲ ಇರ್ತೈತಲ್ರಿ, ತಪ್ಪಲ ಅಷ್ಟೇ ಹಾಕ್ಕೊಳ್ರಿ. ಈಗ ಇದನ್ನು ಚಲೋ ತಂಗ ಮಿದ್ಕೋಬೇಕು ನೋಡಿರಿ. ಭಾಳ ಚಲೋ ತಂಗ ಅಂದ್ರೆ ಭಾಳ ಚಲೋ ತಂಗ ಮಿದ್ಕೋಬೇಕ್ರಿ. ನೀವು ಎಷ್ಟು ಚಲೋ ತಂಗ ಮಿದ್ಕೊಂತೀರಲ್ರಿ, ಜೋಳದ ವಡೆ ಅಷ್ಟು ಸಾಫ್ಟ್ ಆಗ್ತಾವೆ ನೋಡಿರಿ, ಅಷ್ಟು ರುಚಿನೂ ಆಗ್ತಾವೆ, ಅಷ್ಟು ಉಬ್ಬಿ ಬರ್ತಾವ್ರಿ. ಈಗ ಚಲೋ ತಂಗ ಕೈಯಿಂದ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಈ ರೀತಿಯಾಗಿ ಎಲ್ಲನೂ ಚಲೋ ತಂಗ ಮಿದ್ಕೊಳ್ರಿ. ನಮ್ಮ ಕಡೆಗೆಲ್ಲ ವಡಿಗಳನ್ನು ಹಿಟ್ಟು ಹಾಕಿ ಸಿಟ್ಬಿಟ್ಟಿರ್ತಾರೆ. ಜೋಳ, ಗೋಧಿ ಮತ್ತು ಕಡಲೆಬೇಳೆ ಮತ್ತು ಅದ್ರೊಳಗೆ ಜೀರಿಗೆ ಮತ್ತು ಬೀಜ ಹಾಕಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ ರೀ. ನಾನು ನಿಮಗೆಲ್ಲ ಗುರ್ತಾಗಲಿ ಅಂತಂದೇಳಿ ಇದು ಸರಳವಾದಂಥ ಪ್ರೊಸೆಸನ್ನು ಹೇಳಕತ್ತೇನೆ ರೀ. ನೋಡಿರಿ, ಅದ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕ್ಕೊಂಡು ರುಬ್ಕೊಂಡೇನಿ ರೀ. ಈಗ ಇದು ಹಿಟ್ಟನ್ನು ಇದೇ ರೀತಿಯಾಗಿ ನಾವು ಮಾಡ್ಕೋಬೇಕ್ರಿ. ಇದು ಕರೆಕ್ಟ್ ಪ್ರೊಸೆಸ್ ರೀ ನಮ್ಮದು ವಡಿ ಮಾಡುವಂಥ ಪ್ರೊಸೆಸ್. ಈಗ ಇದು ಹಿಟ್ಟು ಬೆಣ್ಣೆ ಬೆಣ್ಣೆ ಆದಂಗೆ ಆಗೈತಿ, ಅಷ್ಟು ಸಾಫ್ಟ್ ಆಗ್ಬೇಕು ನೋಡಿರಿ. ಈಗ ನಾನಿಲ್ಲೊಂದು ಬಟ್ಲ ತೊಗೊಂಡೇನಿ ರೀ. ಈ ಬಟ್ಲಕ್ಕೆ ನಾನು ಒಂದು ಕಾಟನ್ ಬಟ್ಟೆ ಹಾಕ್ಕೊತೀನಿ, ತೆಳುವಾದಂಥ ಒಂದು ಕಾಟನ್ ಬಟ್ಟೆ ತೊಗೊಂಡೆ. ನಿಮಗೆ ಇಲ್ಲೇ ಒಂದು ಎರಡರಿಂದ ಮೂರು ಪ್ರೊಸೆಸ್ ತೋರಿಸ್ತೀನಿ ರೀ ನಾ ಇದು ವಡಿ ಹೆಂಗೆ ಮಾಡೋದು ಅಂತೇಳಿ. ಈಗ ಮೊದಲನೇ ಥರ ನಿಮ್ಗೆ ವಡಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ. ಇದಕ್ಕೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಬಿಟ್ರಿ, ಟೈಟಾಗಿ ಹಾಕ್ಕೊಳ್ರಿ. ಟೈಟಾಗಿ ಒಂದು ನಾಲ್ಕೈದು ಇದನ್ನು ಮಾಡಿ ರೌಂಡ್ ಮಾಡಿ ಈ ರೀತಿಯಾಗಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಬಿಡ್ರಿ. ಈಗ ಇದಕ್ಕೆ ಮೇಲೆ ಒಂದಿಷ್ಟು ನೀರು ಹಾಕೋ ಹಚ್ಕೋಬೇಕ್ರಿ. ನೀರಂತೂ ಹಚ್ಕೊಳ್ಬೇಕಾಕೈತ್ರಿ, ಅಂದ್ರನ ವಡಿ ತಟ್ಟೋದಕ್ಕೆ ಬರ್ತಾವೆ. ಈ ರೀತಿ ಮ್ಯಾಲೆಲ್ಲ ಚಲೋ ತಂಗ ನೀರು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡು ಇದು ವಡಿ ಹಿಟ್ಟು ಐತಲ್ರಿ, ಈ ವಡಿ ಹಿಟ್ಟನ್ನು ಇದ್ರ ಮೇಲೆ ನಿಧಾನಕ್ಕೆ ತಟ್ಕೋರಿ. ನಿಮ್ಗೆ ಪ್ರಾಕ್ಟೀಸ್ ಇರ್ಲಾರ್ದವ್ರು ಅಥವಾ ಫಸ್ಟ್ ಟೈಮ್ ಮಾಡಕತ್ತೋರು ಬೇಕಿದ್ರೆ ವಡಿ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿನ ಮಾಡ್ಕೊಳ್ರಿ. ಭಾಳ ಗಟ್ಟಿ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ರಿ. ಯಾಕಂದ್ರೆ ನಿಮ್ಗೆ ಪ್ರಾಕ್ಟೀಸ್ ಇರೋದ್ರಲ್ರಿ, ಇದಕ್ಕೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಬೇಕಾಕೈತಿ. ಈ ರೀತಿಯಾಗಿ ನಾವು ವಡಿಗಳನ್ನು ತಟ್ಕೊಂಡು ಇಟ್ಕೊಳ್ಳೋದು ಇದು ಮೊದಲನೇ ಪ್ರೊಸೆಸ್ ನೋಡಿರಿ.
ಈ ರೀತಿ ನೀರು ಹಚ್ಚಿ ಹಚ್ಚಿ ಒಂದು ಸ್ವಲ್ಪ ಭಾಳ ತೆಳ್ಳಗೆ ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ತಟ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ದಪ್ಪನ ಇರಲಿ. ಯಾಕಂದ್ರೆ ಭಾಳ ತೆಳ್ಳಗೆ ನೀವು ಮಾಡ್ಕೊಂಬಿಟ್ರಿ ಅಂದ್ರೆ ನಿಮ್ಗೆ ಅದೇ ಹೇಳಿದ್ನಲ್ರಿ ರೂಢಿ ಇರೋದಿಲ್ಲ, ನಿಮ್ಗೆ ಲಘು ಲಘು ತೆಗ್ಯಾಕೆ ಬರೋದಿಲ್ಲ ರೀ. ಇದು ಮೊದಲನೇ ಪ್ರೊಸೆಸ್ ನೋಡಿರಿ. ಈ ರೀತಿಯಾಗಿ ನಾವು ಒಂದು ಬಟ್ಟೆ ಕಟ್ಕೊಂಡು ವಡಿಗಳನ್ನ ತಟ್ಕೋಬೋದು. ಇನ್ನೊಂದು ಏನಪ್ಪ ಅಂತಂದ್ರೆ ನಾವು ಇದ್ರ ಮೇಲೆ ಪ್ಲಾಸ್ಟಿಕ್ ಕವರ್ ಹಾಕ್ಕೋಬೋದು ರೀ. ತೆಳ್ಳನ್ ಪ್ಲಾಸ್ಟಿಕ್ ಕವರ್ ಇರ್ತೈತಲ್ರಿ, ಆ ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಅದನ್ನ ಆಗಲ್ ಬಟ್ಟೆ ಹೆಂಗೆ ಕಟ್ಕೊಂಡ್ವಲ್ಲ ಅದೇ ರೀತಿಯಾಗಿ ಅದನ್ನು ಕೂಡ ಈ ರೀತಿ ಕಟ್ಕೊಂಡೆ ನೋಡಿರಿ. ಹಿಂಗೆ ಕಟ್ಕೊಂಡು ಇದ್ರ ಮೇಲೆ ಸ್ವಲ್ಪ ಪ್ಲಾಸ್ಟಿಕ್ ಕವರ್ ಮೇಲೆ ನೀವು ಎಣ್ಣೆ ಹಚ್ಕೋಬೇಕಾಕೈತ್ರಿ. ನಾಗಲ್ಲಿ ಬಟ್ಟೆ ಮೇಲೆ ನೀರು ಹಚ್ಕೊಂಡಲ್ರಿ, ಇದ್ರ ಮೇಲೆ ನೀವು ಎಣ್ಣೆ ಹಚ್ಕೊಳ್ರಿ. ಮತ್ತು ನಾನು ಇಲ್ಲೇ ಬಿಳಿ ಎಳ್ಳು ಹಾಕ್ಕೊಂಡೇನಿ ರೀ. ಬಿಳಿ ಎಳ್ಳು ಹಾಕೊಂಡ್ರಂತ್ರ ವಡಿ ನೋಡೋದಕ್ಕೆ ಭಾಳ ಚಂದ ಅನಿಸ್ತಾವೆ ರೀ, ಮತ್ತು ರುಚಿನೂ ಅನಿಸ್ತಾವೆ ನೋಡಿರಿ. ಇದು ಎರಡನೇ ಪ್ರೊಸೆಸ್. ಇನ್ನೊಂದು ಮೂರನೇ ಪ್ರೊಸೆಸ್ ತೋರ್ಸಾತ್ತೀನಿ ರೀ. ನೀವು ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಕವರ್ ಇರ್ತೈತಲ್ರಿ, ಆ ಆ ಪ್ಲಾಸ್ಟಿಕ್ ಕವರಿನ ಮೇಲೆ ಎಣ್ಣೆ ಹಚ್ಕೊಳ್ರಿ. ಎಣ್ಣೆ ಹಚ್ಕೊಂಡು ಇದ್ರ ಮೇಲೆ ನೀವು ವಡಿಯನ್ನು ತಟ್ಕೊಳ್ರಿ ನೋಡಿರಿ. ಈಗ ಇದ್ರ ಮೇಲೆ ನೀವು ವಡಿ ತಟ್ಕೊಳ್ರಿ. ಇದು ಕೂಡ ನಿಮ್ಗೆ ಯಾರಿಗೆ ರೂಢಿ ಇರೋದಿಲ್ಲ ರೀ, ಭಾಳ ಚಲೋ ಬರ್ತೈತೆ ರೀ. ಈಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ರಿ. ನೀವು ಪ್ಲಾಸ್ಟಿಕ್ ಕವರ್ ತೊಗೊಂಡ್ರಿ ಅಂದ್ರೆ ಎಣ್ಣೆ ಹಚ್ಕೊಳ್ರಿ, ಬಟ್ಟೆ ಮೇಲೆ ಮಾಡಕತ್ತಿದ್ರಿ ಅಂದ್ರೆ ನೀರು ಹಚ್ಕೊಂಡು ಮಾಡಿರಿ. ಈಗ ಇದ್ರ ಮೇಲೆ ನಾವು ನಿಧಾನಕ್ಕೆ ತಟ್ಕೋಬೇಕು. ತಟ್ಕೊಂಡು ಈ ರೀತಿಯಾಗಿ ನಾವು ಕರಿಬೋದು ವಡಿಗಳನ್ನು ನೋಡಿರಿ. ಇದು ಮೂರನೇ ಪ್ರೊಸೆಸ್. ನಿಮಗೊಂದು ಮೂರು ಥರದ ವಡಿಗಳನ್ನು ಹೇಳ್ಕೊಟ್ಟಿನಿ ನಾನು. ಇದಕ್ಕೂ ಕೂಡ ನಾವು ಮ್ಯಾಲೆ ಎಳ್ಳು ಹಚ್ಕೊಳ್ಳೋಣ. ಭಾಳಷ್ಟು ನೀವು ವಡಿಗಳನ್ನು ಮಾಡ್ಬೇಕಂದ್ರೆ ಎಳ್ಳೇನು ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ನಿಮ್ಗೆ ನೋಡೋದಕ್ಕೆ ಚಂದ ಕಾಣಲಿ ಮತ್ತು ರುಚಿನೂ ಆಗ್ತಾವ್ರಿ ಎಳ್ಳು ಹಚ್ಕೊಳೋದ್ರಿಂತ. ಹಂಗಂತೇಳಿ ನಾನು ಎಳ್ಳು ಹಚ್ಕೊಂಡೀನಿ. ಈಗ ಎಣ್ಣೆ ಚಲೋ ತನಕ ಕಾದಿರ್ಬೇಕು ರೀ. ನಾವು ಈ ವಡಿಗಳನ್ನು ಕರಿಬೇಕು ಅಂತಂದೇಳಂದ್ರೆ ಎಣ್ಣೆ ಚಲೋ ತನಕ ಕಾದಿರ್ಬೇಕು ರೀ. ಕಾದಿರುವಂಥ ಎಣ್ಣೆಗೆ ನಾವು ಈ ವಡಿನ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಮ್ಯಾಲಿನ ಚಮಚ ಇಂತ್ರ ಪ್ರೆಸ್ ಮಾಡ್ಬೇಕು ರೀ. ಅಂದ್ರೆ ಇವು ಚಲೋ ತಂಗೆ ಉಬ್ತಾವೆ ನೋಡಿರಿ. ಈ ರೀತಿ ಮ್ಯಾಲೆ ಅದ್ರ ಮೇಲೆ ಒಂದು ಸ್ವಲ್ಪ ಬಿಸಿ ಬಿಸಿ ಎಣ್ಣೆ ಹಾಕಿದ್ವಿ ಅಂತಂದ್ರೆ ವಡಿ ಮಸ್ತ್ ಉಬ್ಬಿ ಬರ್ತಾವೆ ನೋಡಿರಿ. ನೋಡಿರಿ ಎಷ್ಟು ಚಂದ ಬರ್ತಾವೆ ರೀ ವಡಿ ಅಂತಂದ್ರೆ ತಿನ್ನೋದಕ್ಕಂತೂ ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ ರೀ ಇವು ವಡಿ. ಈ ರೀತಿ ಚಲೋ ತಂಗ ಕರ್ಕೊಂಡ್ಬಿಡ್ರಿ. ಭಾಳ ಉಬ್ಬಿ ಬರ್ತಾವ್ರಿ ಮತ್ತು ಬಾಯೊಳಗಂತೂ ಭಾಳ ಅಂದ್ರೆ ಭಾಳ ರುಚಿ ಅನ್ನಿಸ್ತಾವ್ರಿ ತಿನ್ನೋದಕ್ಕಂತೂ. ನೋಡ್ರಿ ನಮ್ದು ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ ರೆಡಿ ಆದವು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವ್ರಿ. ನಾನು ನಿಮ್ಗೆ ಎಲ್ಲ ಥರದ ಪ್ರೊಸೆಸ್ಗಳನ್ನು ಹೇಳ್ಕೊಟ್ಟೀನಿ ರೀ. ನೀವು ಹೇಳಿದ್ನೆಲ್ಲ ನಾನು ನಿಮ್ಗೆ ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂತಂದೇಳಂದ್ರೆ ಎಲ್ಲ ಹಿಟ್ಟನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಮೃದುವಾಗಿ ನಾದಿ ಅದನ್ನು ಒಂದು ಎರಡರಿಂದ ಮೂರು ತಾಸು ಬಿಟ್ಟು ಆ ರೀತಿ ಬೇಕಾದರೂ ನೀವು ಮಾಡ್ಕೋಬೋದು. ನಾ ಅಥವಾ ಮತ್ತು ಹಿಟ್ಟನ್ನು ನಾವು ಗಿರಣಿಗೆ ಹಾಕಿ ಬೀಸಿಟ್ಕೊಂಡಿರ್ತೀವಲ್ರಿ, ಆ ರೀತಿ ಬೀಸಿಟ್ಕೊಂಡು ಅದನ್ನು ಕೂಡ ಮಾಡ್ಕೋಬೋದು. ಇಲ್ಲ ಅಂದ್ರೆ ಇವತ್ತು ನಾನು ನಿಮಗೆ ತೋರಿಸ್ಕೊಟ್ಟಿನಲ್ಲ ಈ ರೀತಿ ಆಗಾದ್ರೂ ಮಾಡ್ಕೋಬೋದು. ಇದಕ್ಕೆ ನಾವು ಒಂದು ಮಸ್ತಾಗಿ ಮೊಸರು ಮತ್ತು ಒಂಚೂರು ಅದಕ್ಕೆ ಉಪ್ಪು ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ತಿಂದ್ಬಿಟ್ವಿ ಅಂತಂದೇಳಂದ್ರೆ ನಮ್ಮ ಉತ್ತರ ಕರ್ನಾಟಕದ ವಡೆ ಭಾರಿ ಅಂದ್ರೆ ಭಾರಿ ಮಸ್ತ್ ಇರ್ತಾವ್ರಿ. ಆಮೇಲೆ ನಾನು ನಿಮಗೆ ಹೇಳಿದ್ನಲ್ರಿ ಮೊದ್ಲಕ್ಕ ಹಿಟ್ಟು ಗಟ್ಟಿಯಾಗಿ ನಾದ್ಕೋಬೇಕು ಅಂತಂದೇಳಿ. ಯಾಕಂದ್ರೆ ನಾವು ಅದಕ್ಕೆ ಮರನೇ ಮಾರನೇ ದಿವಸ ಮಾರನೇ ದಿವಸದವರೆಗೂ ಇಡ್ಬೇಕಲ್ರಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಅದನ್ನು ಗಟ್ಟಿಯಾಗಿ ನಾದ್ಕೋಬೇಕ್ರಿ. ಆಮೇಲೆ ಮಸಾಲೆ ಎಲ್ಲ ರುಬ್ಬಿ ಹಾಕ್ತೀವಲ್ರಿ, ಆ ರುಬ್ಬಿ ಹಾಕಿದ್ರೆ ಮಸಾಲೆಗೆ ಒಂದು ಸ್ವಲ್ಪ ನೀರು ಹಾಕಾಕಿ ನಾವು ಚಲೋ ತಂಗ ನಾದ್ಕೋಬೇಕು. ಅದಕ್ಕೆ ನಾನು ನಿಮ್ಗೆ ಹಿಟ್ಟನ್ನು ಗಟ್ಟಿಯಾಗಿ ನಾದ್ಕೊಳ್ರಿ ಅಂತ ಹೇಳೀನಿ ರೀ. ನೋಡಿದ್ರಲ್ಲ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ ಹೆಂಗೆ ಮಾಡೋದು ಅಂತೇಳಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ದಯವಿಟ್ಟು ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.